ಏನಪ್ಪಾ ಅಂತಂದ್ರೆ ಇಲ್ಲಿ ಯಾವ ರೀತಿ ಭ್ರಷ್ಟಾಚಾರಪ್ಪ ಅಂತಂದ್ರೆ ಮೇಡಮ್ ಸಜ್ಜನ್ ಮೇಡಮ್ ಮತ್ತು ಕೈನೂರ್ ಸರ್. ಕೈನೂರ್ ಸರ್ ಏನ್ ಮಾಡ್ತಾರ, ನೋಟಿಸ್ ಮಾಡ್ತಾರ. ನೋಟಿಸ್ ಏನಪ್ಪಾ ಅಂತ ಸಿಗ್ನೇಚರ್ ಮಾಡ್ತಾರ. ಸಿಗ್ನೇಚರ್ ಮಾಡಿದ್ರೆ ಎರಡ್ ಸಾವಿರ ರೂಪಾಯಿ ತಗೋತಾರ. ಮಾಡತ್ತಾರ ನಾವಲ್ರಿ.
ಪೇಪರ್ದವರು, ಮೀಡಿಯಾದವರು ಅಂತ ನನಗೆ ಕಾಡಕತ್ತೀರಿ ನೀವು.
ಯಾರ್ ಕಾಡ್ಲಕತ್ತಾರ್ರಿ? ಯಾರ್ ಕಾಡ್ತಾರ್ರಿ?
ಕ್ಯಾನ್ಸಲ್ ಮಾಡತ್ ಹೇಳ್ಯಾರಿ ಸರ್ ಅವ್ರು. ಇನ್ನ ಕ್ಯಾನ್ಸಲ್ ಆಗಿಲ್ಲ.
ಯಾರು ಮಾಡತ್ ಹೇಳ್ಯಾರಿ?
ಅವ್ರು ಈಗ ಹೋದ್ರಲ್ ಮ್ಯಾಲ.
ಎದಕ್ಕೆ ರೀ?
ಹಾಂ, ಅವ್ರು ಕ್ಯಾನ್ಸಲ್.
ಬಡ ಮಕ್ಕಳು ಹಿಂಗೆ ಕೊಡ್ಲಿಕ್ಕೆ ಎಲ್ಲ ಎನ್ಕ್ವೈರಿ ಮಾಡ್ಯಾರಿ, ಎಲ್ಲ ಮಾಡ್ಯಾರಿ ಸರಿಯಾಗಿ. ಮತ್ತೆ ಕೊಡ್ಲಿಕ್ಕಂದ್ರೆ ತೆಗಿಬೇಕು ರೀ. ಇಂಥ ಅಧಿಕಾರ ತೊಗೊಂಡು ಏನು ಮಾಡ್ತೀರಿ?
ಹೇಳ್ರಿ, ಏನಾಗ್ಯದ ಸಮಸ್ಯೆ?
ನಿಡಗುಂದಿದಿಂದ ಬಂದೇವ್ರಿ ಸರ್ ನಾವು. ನಮ್ಮ ಮಗಳದು ಟೆಂತ್ ನೈಂಟಿ ಪಾ ಫೋರ್ ಆಗೈತ್ರಿ. ನೈಂಟಿ ಫೋರ್ ಆಗೈತೆ. ನಿಮ್ದು ಲ್ಯಾಪ್ಟಾಪ್ ಸಿಕ್ಕೈತಿ, ಬರ್ರಿ, ಸೆಲೆಕ್ಷನ್ ಆಗೈತೆ ಅಂತ ಫೋನ್ ಹಚ್ಚಿದ್ರಿ ಸರ್. ನಾವು ಬಂದೇವ್ರಿ. ಇವತ್ತು ಮುಂಜಾನೆ ಹಾಸ್ಟೆಲ್ದಾಗ ಇರ್ತಾಳ ಮಗಳು, ಬಿಡ್ಸ್ಕೊಂಡು ಕರ್ಕೊಂಡ್ ಬಂದೇವು ನಾವು. ಈ ಸದ ಥರ ಅಲ್ಲಿ ಬಂದು ಎಂಕ್ವೈರಿ ಮಾಡ್ಕಿಂದ್ರೆ ನಿಮ್ಗೆ ವೆರಿಫಿಕೇಷನ್ ಮಾಡಿ ಅವಾಗ ಕೊಡ್ತೇವೆ, ಅಲ್ಲಿ ತನಕ ಕೊಡಲ್ಲ ಅಂತ ಹೇಳ್ತಾರೆ.
ಇದಕ್ಕೆ ಮೊದಲು ವಿಡಿಯೋ ಕಾಲ್ ಮಾಡಿದಿರ್ತಲ್ರಿ ನಿಮ್ಗೆ?
ವಿಡಿಯೋ ಕಾಲ್ ಮಾಡಿಲ್ಲ.
ವೆರಿಫಿಕೇಶನ್ ಮಾಡಿದಿಲ್ರಿ?
ಹಾಂ, ವೆರಿಫಿಕೇಷನ್ ಮಾಡೇ ಕೊಟ್ಟಾರಿ ಸರ್ ನಮ್ಗೆ.
ಹಾ, ಈಗ
ಸಿಲೆಕ್ಷನ್ ಲಿಸ್ಟ್ದಾಗ ಹೆಸರು ಕೂತೈತ್ರಿ ನಮ್ಮ ಮಗಳು. ಈಗ ಕೊಡಲ್ಲ ಅಂತ ಹೇಳ್ತಾರೆ. ಮತ್ತು ನಿಡಗುಂದಿ ಅವ್ರು ಅವ್ರು ಇವ್ರು ಬಂದಾರ ಲೇಬರ್ ಆಫೀಸ್ದವರು. ಅವ್ರು ನಮ್ಮ ಮಗಳದ್ದು ಲೇಬರ್ ಕಾರ್ಡ್ ಸಿಲ ಇದು ಕ್ಯಾನ್ಸಲ್ ಮಾಡತ್ ಹೇಳ್ತಾರೆ.
ಲೇಬರ್ ಕಾರ್ಡ್ ಕ್ಯಾನ್ಸಲ್ ಮಾಡ್ಲಿಕ್ಕೆ ಇವ್ರ ಕೈಗೆ ಏನಾಗ್ತಾರೆ? ಯಾಕೆ ಮಾಡ್ತಾರ?
ಹಾಂ, ಹೇಳಕತ್ತಾರ. ಈಗ ಅವ್ರು ನಡ್ಗುಂದಿ ಅವ್ರಿಗೆ ಫೋಟೋ ತಕೊಂಡ್ಕಿಂದ ಕ್ಯಾನ್ಸಲ್ ಮಾಡತ್ ಹೇಳ್ಯಾರ ಈಗ.
ಅಲ್ಲ, ಇವ್ರು ಯಾರತ್ತ ಕ್ಯಾನ್ಸಲ್ ಮಾಡಕ್ರಿ?
ಅದೇ ಹೇಳ್ತೇವ್ರಿ ಸರ್ ನಾವು. ಹಾಸ್ಟೆಲ್ ನನ್ನ ಮಗಳಿಗೆ ಕರ್ಕೊಂಬಂದು ಒಂದು ಮುಂಜಾನೆ ಕೂತೇವ್ರಿ ಸರ್. ಇಲ್ಲಿ ತನಕ ನಮ್ಗೆ ಕೊಡ್ಲಕ್ ತಯಾರಿಲ್ಲ ಅವರು.
ಅಲ್ಲ, ಅಧಿಕಾರಿ ದುರ್ವರ್ತನೆ ಮಾಡ್ತಾನಲ್ರಿ.
ಲಿಸ್ಟ್ದಾಗ ಹೆಸರು ಕೂತ, ಪರ್ಸೆಂಟೇಜ್ ಆಗೈತೆ, ಎಲ್ಲ ಆಗೈತ್ರಿ ನಮ್ಮ ಮಗಳದು. ಈ ಸದ್ ವೆರಿಫಿಕೇಷನ್ ಮಾಡ್ಕಿಂದ್ರ ಇದು ಮಾಡ್ತಾರತ್ರಿ ಅವ್ರು ನಮ್ಗೆ.
ಕೊಡಲ್ಲ, ಹೋಗಲ್ಲ, ಕೊಡಲ್ಲ.
ಹಾಂ, ಕೊಡಲತ್ರಿ, ವೆರಿಫಿಕೇಷನ್ ಮಾಡ್ತಾನಂತ ಕ್ಯಾನ್ಸಲ್ ಮಾಡತ್ ಹೇಳ್ತಾರ್ರಿ.
ಇಲ್ಲ ಮೇಡಮ್, ಇಲ್ಲಿ ಕೊಡೋದಿಲ್ಲ ಅಂತ ಹೇಳಿದ್ರಲ್ಲ, ಏನು ಸಮಸ್ಯೆ ಐತೆ ಅಂತ ಹೇಳಿದ್ರು ಅವರು?
ಕ್ಯಾನ್ಸಲ್.
ಅಲ್ಲಿ ಬಂದು ಸರ್ ನಮ್ಗೆ ಅವ್ರು ಕೇಳಿದ್ರಿ.
ಹ್ಞೂ,
ಹಾಂ, ಏನು ಮಾಡ್ತೀರ ಅಂದ್ರೆ ನಾವು ಒಂದೇ ಹತ್ತು ದಕ್ಕಾರ ಹೋಗ್ತೇವೆ ಸರ್, ಹತ್ತಲಾರ್ದಕ್ಕಾರ ಮನ್ಯಾಗ ಇರ್ತೇವೆ ಅಂತ ಹೇಳ್ದೇವ್ರಿ ನಾವು.
ಹಂಗಿಲ್ಲ, ರಿಜೆಕ್ಟ್ ಆಗಿತ್ತು ಅಂತ ಹೇಳಿದ್ರಲ್ಲ ಅವ್ರು, ಕ್ಯಾನ್ಸಲ್ ಆಗಿದೆ.
ಹ್ಞೂ,
ಎದಕ್ಕೆ ಕ್ಯಾನ್ಸಲ್ ಆಗೈತಿ? ಏನು ಟೆಕ್ನಿಕಲ್ ಪ್ರಾಬ್ಲಮ್ ಐತಿ?
ಕ್ಯಾನ್ಸಲ್ ಮಾಡತ್ ಹೇಳ್ಯಾರಿ ಸರ್ ಅವ್ರು. ಇನ್ನ ಕ್ಯಾನ್ಸಲ್ ಆಗಿಲ್ಲ.
ಯಾರು ಮಾಡಂತ ಹೇಳ್ಯಾರಿ?
ಅವ್ರು ಈಗ ಹೋದ್ರಲ್ ಮ್ಯಾಲ.
ಎದಕ್ಕೆ ರೀ?
ಹಾಂ, ಅವ್ರು ಕ್ಯಾನ್ಸಲ್ ಮಾಡತ್ತ ಅವ್ರು ನಡ್ಗುಂದಿ ಲೇಬರ್ ಆಫೀಸ್ದವ್ರು ಹೇಳೋಗ್ಯಾರ ಈಗ.
ಅವ್ರು ಯಾರು ರೀ ಹೋಗಿದ್ದವ್ರು?
ಅವ್ರು ಯಾರು ಗೊತ್ತಿಲ್ಲ ಸರ್ ನನಗೆ, ಲೇಬರ್ ಆಫೀಸ್ದವ್ರ ಹತ್ರ ರೀ.
ಹಾಂ ಹಾಂ
ಹಾಂ, ಅವ್ರಿಗೆ ಹೇ ಅವರು ಇವ್ರಿಗೆ ಹೇಳ್ಯಾರ್ರಿ ಸರ್.
ಹಾಂ ಹಾಂ ಏನು ಎದಕ್ಕೆ ರೀ?
ಹಾಂ, ಕ್ಯಾನ್ಸಲ್ ಮಾಡ್ರಿ. ಎದ್ರ ಸಲಿಂದ ಯಾರಿಗೆ ಕುಂಡ್ರ ಅವರೇ ಹೇಳೋಗ್ಯಾರಿ ಸರ್.
ನೀವು ಕೇಳಿದ್ರಿ ಅವ್ರಿಗೆ?
ಹಾಂ, ಕೇಳಿದೇವ್ರಿ ನಾವು. ಏನು ಹಾಂ, ನಾವು ವೆರಿಫಿಕೇಷನ್ ಮಾಡ್ತೇವ್ರಿ, ನೀವು ಅದೇನು ಕೇಳಕ್ಕೆ ಹೋಗ್ಬೇಡ್ರಿ ನಮ್ಗೆ.
ಏನಂದ್ರು ಅವರು? ಹಾಂ,
ಹಾಂ, ನಾವು ಏಟ್ ಹೇಳ್ತೇವೆ ಅಟ್ ಕೇಳ್ರಿ, ನಿಮ್ದು ಏನು ಕೆಲಸ ಇದ್ರೆ ಮಾಡ್ಕೊ ಹೋರ್ ಅಂದ್ರಿ ಅವ್ರು.
ಒಂದು ಇದು ಲಾಸ್ಟ್ ಪರ್ಸೆಂಟೇಜ್ ಎಲ್ಲಿ ತನಕ ಬಂದೈತೆ ಅದು?
ನೈಂಟಿ ಫೋರ್ ಆಗೈತ್ರಿ ಸರ್.
ನೈಂಟಿ ಫೋರ್ ನಿಮ್ದು ಆಗೈತಿ.
ಹಾಂ ರೀ.
ಕ ಎಕ್ದಮ್ ಕಡಿಮೆ ಪರ್ಸೆಂಟೇಜ್ ಎಲ್ಲಿ ತನಕ ಕೊಡಾಕ್ತಾರ ಅವ್ರು?
ನೈಂಟಿ ಹಿಡ್ದೆ ಕೊಡತ್ತಾರ ರೀ ಅವರು.
ಯಾರಿಗೆ ಕುಂಡ್ರ ಅದು ಗೊತ್ತಿಲ್ಲ ರೀ ಸರ್.
ಹಾಂ,
ನೈಂಟಿ ಪರ್ಸೆಂಟೇಜ್ ಹಿಡ್ದೆ ಕೊಡತ್ತಾರ ರೀ.
ನೈಂಟಿ ಕೊಡಾಕತ್ತಾರ.
ಹಾಂ ರೀ ಸರ್, ನೈಂಟಿ ಫೋರ್ ಆಗೈತ್ರಿ ನಮ್ಮ ಮಗಳದು.
ನೀವು ಎಲಿಜಿಬಲ್ ಅದಿರಿ, ನಿಮ್ಗೆ ಕೊಡಾಕತ್ತಿಲ್ಲ.
ಹಾಂ ರೀ ಸರ್.
ಹಾಂ,
ಅದ್ರ ಸಲುವಾಗಿ ಹಿಂಗೆ ಮಾಡ್ಕಿಂದ್ರಿ ಈಗ ನಾವು ಕು
ಈಗ ಈ ಒಂದು ಅಧಿಕಾರಿಗಳ ಒಂದು ವರ್ತನೆಗೆ ನೀವು ಏನು ಹೇಳ್ತೀರಿ?
ಸರ್, ನಮ್ಗೆ ಕೂಡ ಬೇಕ್ರಿ ಸರ್. ಮತ್ತು ನಾವು ಲೇಬರ್ ಕಾರ್ಡ್ ಮಾಡ್ಸಿ ಅಂದ್ರೆ ನಮ್ಗೆ ಕೊಡ್ಬೇಕು. ನಮ್ದು ಐದು ಲಿಸ್ಟ್ದಾಗ ಹೆಸರು ಕೂತೈತ್ರಿ ಈಗ.
ಈಗ ಮತ್ತೆ ಈಗ ಕೊಡೋದಿಲ್ಲ ಅಂತ ಹೇಳಾಕ್ತಾರ ಅವ್ರು, ಏನು ಮಾಡ್ತೀರಿ ಮುಂದೆ?
ಈಗ ನಾವು ಹ್ಯಾಂಗೆ ಮಾಡ್ಬೇಕ್ರಿ? ನಾವು ಕೊಡೋತನ ನಾವು ಹೋಗೋದಿಲ್ಲ ರೀ ಸರ್ ಈಗ.
ಕೊಡೋದಿಲ್ಲ, ಹೋಗೋದಿಲ್ಲ.
ಹಾಂ.
ಹ್ಞೂ, ನಿಮ್ಮ ಹೆಸರು?
ಸಾವಿತ್ರಿ ರೀ ಸರ್.
ಪೂರ್ತಿ ಹೆಸರು ಹೇಳಿ.
ಸಾವಿತ್ರಿ ಶ್ರೀಮಂತ್ ಹೊನ್ಕೇರಿ.
ಮಗಳ ಹೆಸರು?
ಐಶ್ವರ್ಯ.
ಅಂದ್ರೆ ಸಾಹೇಬಣ್ಣ ತುಮಗಿರಿ, ಸಿಂದಗಿ ತಾಲೂಕದವ್ರು ನಾವು, ಊರು ಎಲ್ಗೋಡ್ರಿ. ನಮಗೇನು ಹೇಳಿದ್ರಿ ಮೊದಲು ರೀ, ವೆರಿಫಿಕೇಷನ್ ಮಾಡ್ಯಾರ, ಎಲ್ಲ ವಿಡಿಯೋ ಕಾಲ್ ಮಾಡಿ ಏನು ಕೆಲಸ ಮಾಡ್ತಿ ಏನಿಲ್ಲ ಅಂತ ಎಲ್ಲ ಮಾಡ್ಯಾರ ರೀ. ಮಾಡಿಂದ ಏನಾದ್ರೆ ಎಲ್ಲ ಓಕೆ ಅಂತ ಅಂದಾರ ರೀ. ಆಮೇಲೆ ನಿನ್ನೆ ಫೋನ್ ಹಚ್ಚಾರ ರೀ. ನಿನ್ನೆ ಫೋನ್ ಹಚ್ಚದ ಏನಂದ್ರಿ ಅವರು?
ಕಾರ್ಡ ಶಿವಮ್ಮ ಶಿವಮ್ಮ ತುಂಬಿಗಿ ಅನ್ನೋರು ಅಪ್ಲಿಕೇಶನ್ ಹಾಕಿದ್ರೇನು ಲ್ಯಾಪ್ಟಾಪ್ಗೆ ಅಂದ್ರಿ. ಹ್ಞೂ ಅಂದೇವ್ರಿ ನಾವು. ಹ್ಞೂ ಅಂದಾಗ ಸಂತೋಷ್ ಕುಮಾರ್ ಯಾರು ಅಂತಂದ್ರಿ. ನಾವು ಅವ್ರ ಅಣ್ಣಾರಿ ಅಂತಂದೇವ್ರಿ. ಅವ್ರ ಅಣ್ಣಾರು ಅಂದಾಗ ಹ್ಞೂ ಯಾಕಲಕ್ಕ ಲ್ಯಾಪ್ಟಾಪ್ ಯಾಕತ್ ಬರ್ರಿ ಅಂದ್ರಿ. ಇಲ್ಲಿ ಬಂದು ಕೇಳಿದ್ರೆ ತಂದೆ ಬೇಕಂತ್ರಿ. ನಮ್ಮ ತಂದೆ ಎಂಟು ವರ್ಷ ಐತ್ರಿ ಸರಿ ಹೋಗ್ರಿ.
ಹ್ಞೂ
ಈಗ ಕೇಳಿದ್ರೆ ಇನ್ನೂ ವಿಚಾರ ಮಾಡ್ತೀನಿ ಅಂತಾರೆ ರೀ. ಈಗ ನಾವು ಅಲ್ಲಿ ಎಲ್ಲ ಕೆಲಸ ಎಲ್ಲ ಬಿಟ್ಟು ಬಂದು ಈಗೆಲ್ಲ ಬೆಳಗ್ಗೆನೇ ನಿಂತು ನಿಂತು ಎಲ್ಲ ಇದು ಮಾಡ್ಕೊಂಡು ನಿಂತೀವ್ರಿ. ಈಗಾದ್ರೆ ಕೊಡಲ್ಲ ಅಂತಾರೆ ರೀ. ನಾವು ಹ್ಯಾಂಗೆ ಮಾಡ್ಬೇಕು ರೀ ಈಗ ರೀ?
ಈಗ ಹುಡುಗಿದ ಪರ್ಸೆಂಟೇಜ್ ಎಷ್ಟಾಗಿದ್ರಿ?
ನೈಂಟಿ ಒನ್ ಪಾಯಿಂಟ್ ಫೋರ್ ಅದ ರೀ.
ನೈಂಟಿ ಒನ್ ಪಾಯಿಂಟ್ ಈಗ ಏನು ಏನಂತ ಹೇಳಾಕ್ತಾರೆ ಸಮಸ್ಯೆ?
ಹ್ಞೂ ಹ್ಞೂ ರೀ. ಈಗ ನಾ ವಿಚಾರ ಮಾಡ್ತೀನಿ ಅಂತಾರೆ ರೀ. ನಮ್ಮ
ಏನು ವಿಚಾರ ಏನು? ಮತ್ತೆ ಈಗ ಸೆಲೆಕ್ಷನ್ ಆಗೈತಲ್ಲ, ಲಿಸ್ಟ್ ಒಳಗೆ ಬಂದೈತಿ.
ಸೆಲೆಕ್ಷನ್ ಆದ್ರೆ ಲಿಸ್ಟ್ನ ಲಿಸ್ಟ್ನ ಒಳಗೆ ಬಂದೈತೆ ರೀ.
ಹಾಂ
ಆಮೇಲೆ ಅದು ಲಿಸ್ಟ್ನಾಗ ಹೆಸ್ರನ್ನು ಕೂತೈತೆ ರೀ. ನಮ್ಮ ಕಾಗದ ಪತ್ರನೂ ತೊಗೊಂಡಾರಿ. ಈಗ ತೊಗೊಂಡಾರಿ.
ಹ್ಞೂ
ನಾವು ಕೋರ್ಟ್ ಅಪ್ಲೇಟ್ ಮಾಡ್ಕೊಂಡು ಅದು ಮೊದಲು ಅಪ್ಲಿಕೇಶನ್ ಹಾಕಿದ್ದೇವಲ್ಲ ರೀ, ಅದನ್ನು ತೊಗೊಂಡಾರ. ಅಲ್ಲಿ ಒಂದು ಸಹಿ ಮಾಡಿ ಕೊಡ್ತಾರೆ ಇಲ್ಲಿ ಆಫೀಸ್ನಾಗ, ಅಲ್ಲಿ ನಮ್ಮದು ಇದ್ರಾಗ ರೀ ಸಿಂಧಿ ತಾಲೂಕದಾಗ ರೀ. ಅಲ್ಲಿದು ಅವರು ತೊಗೊಂಡಾರಿ. ಎಲ್ಲ ಕಾ ಡಾಕ್ಯುಮೆಂಟ್ಸನ್ನು ತೊಗೊಂಡಾರಿ. ತೊಗೊಂಡ್ಕೆ ಸದ್ದಾದ್ರೆ ಕೊಟ್ಟಿಲ್ಲ ರೀ ನಮ್ಗೆ. ಮತ್ತು ನಾವು ಹ್ಯಾಂಗೆ ಮಾಡ್ಬೇಕು ರೀ ಈಗ?
ಈಗ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಅಧಿಕಾರಿಗೆ ಹೋಗಿ ಭೇಟಿ ಆದ್ರಿ?
ಅದಕ್ಕೆ ರೀ ಫಸ್ಟೇ ಅವ್ರಿಗೆ ಭೇಟಿ ಆಗೀವಿ ಇಲ್ಲೇ ರೀ.
ಹ್ಞೂ ಏನಂದ್ರು ಅವರು?
ಅವರು ಏನೋ ವಿಚಾರ ಮಾಡ್ತೀವಿ, ತಂದಿದ್ರು ಕೊಡ್ತೀನಿ ಅಂತಾರೆ ರೀ. ತಂದಿರ್ಲಿಕ್ಕೆ ಕೊಡಲ್ಲ ಅಂತಾರೆ ರೀ. ಮತ್ತು ನಮ್ಮ ತಾಯಿಯವರು ಎಪ್ಪತ್ತು ವರ್ಷನವ್ರು ರೀ, ಅವ್ರಿಗೆ ಕೆಲಸ ಮಾಡೋದಾಗಲ್ಲ ರೀ. ಎಲ್ಲ ಜವಾಬ್ದಾರಿ ನಮ್ಮದೇ ಆದ್ರಿ. ನಮ್ಮ ತಂದೆ ತಂಗಿಯರ ಜವಾಬ್ದಾರಿ ನಮ್ಮದೇ ಆದ್ರಿ. ಈಗ ಹಾಂ ರೂಲ್ಸ್ ಅವ್ರು ಹೇಳಕತ್ತಾರೆ, ರೂಲ್ಸ್ ಇಲ್ರಿ ಅದು.
ಅದು ತಂದೆ ಇರಬೇಕಂತೇಳಿ ಏನು ರೂಲ್ಸ್ ಐತೆನ? ಹ್ಞೂ
ತಂದೆಯವ್ರು ಇರ್ಬೇಕಂದ್ರೆ ರೂಲ್ಸ್ ಇಲ್ರಿ. ತಂದೆಯವ್ರು ಇರ್ಬೇಕಂದ್ರೆ ಮತ್ತು ಅಕ್ಕ ತಂಗಿಯರು ಇದ್ದವ್ರು ಯಾಕಡೆ ಹೋಗ್ಬೇಕು ರೀ? ಅವರೇ ಸರಿ ಹೋದಾಗ ರೀ ನಾವು ಮತ್ತು ಅಣ್ಣ ತಮ್ಮರು ನೋಡ್ಕೊಳ್ಳಾರ್ದೆ ಮತ್ತೆ ಯಾರು ನೋಡ್ಕೋಬೇಕು ರೀ? ಮತ್ತು ಇವ್ರಾದ್ರೆ ಈ ಥರ ಮಾತಾಡ್ತಾರೆ ರೀ.
ಈಗ ಮುಂದೆ ಏನು ಮಾಡ್ತೀರಿ? ಕೊಡೋದಿಲ್ಲ ಅಂತ ಹೇಳ.
ಮುಂದೆ ಕೊಡೋದಲ್ಲ ಅಂತಾರೆ ರೀ. ಮುಂದೆ ಆ್ಯಕ್ಷನ್ ತೊಗೋಬೇಕು ರೀ.
ಹ್ಞೂ
ಮೇಲಿನ ಅಧಿಕಾರಿ ಆ್ಯಕ್ಷನ್ ತೊಗೋಬೇಕು ರೀ ಇವ್ರ ಮೇಲೆ ರೀ.
ಹ್ಞೂ ಹ್ಞೂ
ಮತ್ತು ಈ ಬಡ ಮಕ್ಕಳು ಇದ್ದವ್ರು ಹ್ಯಾಂಗೆ ಮಾಡ್ಬೇಕು ರೀ ನಾವು?
ಬಡ ಮಕ್ಕಳು.
ಹ್ಞೂ ಹ್ಯಾಂಗೆ ಮಾಡ್ಬೇಕು ರೀ ಈಗ?
ನಿಮ್ಮ ಹೆಸರು?
ನಮ್ಮ ಹೆಸರು ಸಂತೋಷ್ ಕುಮಾರ್ ರೀ.
ಎಲ್ಲಿಂದ ಬಂದಿರಿ?
ಹಾಂ ರೀ, ನಾವು ಸಿಂದಗಿ ತಾಲೂಕಿನಿಂದ.
ಎಲ್ಲಿಂದ ಬಂದಿರಿ? ಎಷ್ಟು ಕಿಲೋಮೀಟರ್ ಬಂದಿರಿ?
ಒಂದು ಎಂಬತ್ತು ಎಂಬತ್ತೈದು ಆಯ್ತಿರ್ಬೇಕು ರೀ.
ಅಧಿಕಾರಿ ಏನು ನಿಮ್ಮ ದುರ್ವರ್ತನೆ ತೋರಿದೆ ನಿಮಗೆ?
ಹಾಂ ರೀ.
ಯಾವಕಾಡ್ರ ಮಾತಾಡ್ತಾರೆ ಅಧಿಕಾರಿ ರೆಸ್ಪಾನ್ಸ್ ಸರಿ ಇಲ್ಲಲ್ಲ?
ಹಾಂ, ಸರಿ ಇಲ್ರಿ ಅವ್ರದ್ದು.
ಇಲ್ಲ, ತೆಗಿಬೇಕಾ ಇರ್ಬೇಕ್ರಿ ಆಫೀಸ್ ಒಳಗೆ.
ಅರೆ ಮತ್ತು ಬಡ ಮಕ್ಕಳು ಹಿಂಗೆ ಕೊಡ್ಲಿಕ್ಕೆ ಎಲ್ಲ ಎನ್ಕ್ವೈರಿ ಮಾಡ್ಯಾರಿ, ಎಲ್ಲ ಮಾಡ್ಯಾರಿ ಸರಿಯಾಗಿ. ಮತ್ತು ಕೊಡ್ಲಿಕ್ಕಂದ್ರೆ ತೆಗಿಬೇಕು ರೀ. ಇಂಥ ಅಧಿಕಾರ ತೊಗೊಂಡು ಏನು ಮಾಡಿದ್ರಿ ಇಂಥ ಆಫೀಸ್ನಾಗ ರೀ? ಕೊಡ್ಲಿಕ್ಕಂದ್ರೆ ಏನು ಮಾಡ್ಬೇಕು ರೀ? ಬಡ ಮಕ್ಳು ಕೊಡ್ಲಿಕ್ಕಂದ್ರೆ ಮತ್ತೆ ಯಾರಿಗೆ ಕೊಡ್ತಾರೆ ರೀ ಇವರು? ಕೊಡ್ಬೇಕು ರೀ ಅವರು. ಮತ್ತು ಕೊಡ್ಲಿಕ್ಕಂದ್ರೆ ಅವ್ರು ತೆಗೆದು ಒಗಿಬೇಕು ರೀ. ಇಂಥ ಆಫೀಸರ್ ತೊಗೊಂಡು ಏನು ಮಾಡ್ಬೇಕು ರೀ? ಇನ್ನೂ ಸಾಕಷ್ಟು ಜನ ಅದಾರ ರೀ ಬಡ ಮಕ್ಕಳು. ಮತ್ತು ಯಾರಿಗೆ ಎನ್ಕ್ವೈರಿ ಮಾಡ್ಯಾರ ರೀ ಇವರು? ಆ ಥರ ಎಲ್ಲ ಎನ್ಕ್ವೈರಿ ಕೇಳ್ತಾರೆ ರೀ. ಮತ್ತು ನಮ್ಮದು ಎನ್ಕ್ವೈರಿ ಮಾಡ್ಯಾರ ರೀ, ಎಲ್ಲ ಡಾಕ್ಯುಮೆಂಟ್ ತೊಗೊಂಡಾರಿ, ಎಲ್ಲ ಕರೆಕ್ಟ್ ಅದ ರೀ. ತಂದಿನೇ ಬೇಕಂದ್ರೆ ರೂಲ್ಸ್ ಅಲ್ಲಿ ತಂದೆ ಸತ್ರ ನಾವೇನು ಮಾಡಿದ್ರಿ ಹೇಳ್ರಿ?
ಹ್ಞೂ
ತಂದೆ ಸತ್ರ ನಾವು ಏನು ಮತ್ತೊಂದು ತಂದೆ ತರ್ಬೇಕೇನ್ರಿ?
ಈಗ ಆಡಿಯೋ ಅದಿಲ್ಲ ರೀ ನಿಮಗೆ ಬಾಂದಿದ್ದು.
ಏನು ರೀ? ಹಾಂ ರೀ, ಆಡಿಯೋ ಆದ್ರಿ ಬಾಂದಿದ್ದು ಆಡಿಯೋನ ತೋರಿಸ್ತೀನಿ ರೀ. ಸರ್ ಮಾತಾಡಿದ್ದು ತೋ ಹಾಕ್ತೀನಿ ರೀ ನಿಮ್ಗೆ ಆಡಿಯೋ.
ಆಯ್ತು.
ಸರ್ ಬಾ ಅಂದಿದ್ದು ಆದ್ರಿ, ಅವ್ರ ಬ್ರದರ್ ಅಂತ ಹೇಳಿದ್ನು ಆಡಿಯೋ ಆದ್ರಿ. ಅವ್ರ ಬ್ರದರ್ ನಮ್ಮ ತಂಗಿಯರ್ ಬ್ರದರ್ ಅಂತ ನಾ ಹೇಳಿದ್ನಲ್ರಿ. ಏ ಬ್ರದರ್ಗೆ ಬರಲ್ಲ, ನಿಮ್ಮ ತಂದೆಯವ್ರು ಇದ್ರ ಅಂದ್ರೆ ನಾವು ಯಾಕೆ ಬರ್ತಿದ್ದೇವ್ರಿ ಇಲ್ಲಿಗೆ?
ಹ್ಞೂ
ಬ್ರದರ್ ಅಂತ ಹೇಳಿದ್ ಗೊತ್ತಿದ್ರು ಮತ್ತು ಅದು ನಮ್ಮ ಈ ಇದ್ರ ಒಳಗೆ ನಮ್ಮ ಹೆಸರು ಇದ್ರು, ಅವ್ರ ಬಲ್ಲಿ ಯಾವ್ದಾರು ಡಾಕ್ಯುಮೆಂಟ್ ಇದ್ರು ಮತ್ತು ಬಾ ಅಂತ ಹೇಳ್ಯಾರಿ.
ಹ್ಞೂ.
ಮತ್ತು ತಂದೆಯವ್ರು ಬೇಕಂದ್ರೆ ಮತ್ತು ಹೆಂಗೆ ರೀ ಇದು?
ಯಾವ ರೂಲ್ಸ್ ಆದೇಶ ನೋಡು ನೋಡ್ರಿ ಮತ್ತೆ.
ಹಲೋ
ಹಲೋ, ಸಂತೋಷ್ ಕುಮಾರ್ ಸಾಹೇಬಣ್ಣ ತುಂಬಿಗಿ ಯಲ್ಗೋಡ. ಶಿವಮ್ಮ ಶಿವಮ್ಮ ಯಾರು?
ಹಾಂ ಹೇಳ್ರಿ ಸರ್. ಶಿವಮ್ಮನ ಅಂತ ಹೆಂಗ್ರಿ ಸರ್?
ಆ, ಸಂತೋಷ್ ಕುಮಾರ್ ಯಾರು?
ನಾವು ರಾಣ್ರಿ ಸರ್.
ಈ ಇದು ಲ್ಯಾಪ್ಟಾಪಿಗೆ ಶಿವಮ್ಮ ಹಾಕೋಳ ಅರ್ಜಿ ಲೇಬರ್ ಆಫೀಸ್ಗೆ?
ಹಾಂ ಸರ್. ಹಾಂ ಸರ್.
ಮತ್ತು ಸಂತೋಷ್ ಕುಮಾರ್ ಯಾರು?
ನಾ ಅವ್ರ ಅನ್ರಿ ಸರ್, ನಮ್ಮ ತಂಗಿ ರೀ ಅವರು.
ಹೌದಾ?
ಹಾಂ ಸರ್.
ಕಾರ್ಡ್ ಯಾರ್ದೈತಿ ಲೇಬರ್ ಕಾರ್ಡ್?
ಲೇಬರ್ ಕಾರ್ಡ ಅದೇ ರೀ, ನಮ್ಮ ತಂಗಿದ ಹೆಸರು ಸೇರ್ಸಿವ್ರಿ ಅದ್ರೊಳಗೆ ರೀ.
ಹೌದಾ?
ಹ್ಞೂ ರೀ ಸರ್.
ಹ್ಮ್ ಇರ್ಲಿ, ಆಯ್ತು.
ಹಾಂ ಸರ್.
ನೀ ಸಂತೋಷ್ ಕುಮಾರ ಶಿವಮ್ಮನ್ ಕರ್ಕೊಂಡು ನಾಳೆಗೆ S S C marks card ಮತ್ತೆ ಏನೇನು ಡಾಕ್ಯುಮೆಂಟ್ಸ್ ತೊಗೊಂಡ್ ಬರ್ರಿ. ಅವ್ ನಿಮ್ ಲೇಬರ್ ಕಾರ್ಡ್ ಅವನು ಲೇಬರ್ ಆಫೀಸ್ ಬಿಜಾಪುರ.
ಹಾಂ ಸರಿ ಸರ್.
ಹನ್ನೆರಡು ಗಂಟೆಗೆ ನಾಳೆಗೆ
ಹಾಂ ಸರಿ ಸರ್ ಸರ್
ಬಂದು ಒಯ್ರಿ ಲ್ಯಾಪ್ಟಾಪ್.
ಹಾಂ ಸರ್, ಹಾಂ ಸರ್.
ಸರಿ.
Okay sir.